ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿಯನ್ನ ಮನಸ್ಸಾರೆ ಒಪ್ಪಿ ಬಿಟ್ರ ದತ್ತಬಾಯಿ. ಹಾಗಿದ್ರೆ ದೃಷ್ಟಿಗೆ ಮಗದುಮ್ಮೆ ತಾಳಿ ಕಟ್ಟೆ ಬಿಟ್ರ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಒಳ್ಳೆಯವಳಾಗೋದಕ್ಕೋಸ್ಕರ ಜೊತೆಗೆ ಮತ್ತಿನ್ನೇನೋ ಪ್ಲ್ಯಾನ್ ಮಾಡಿಕೊಂಡು ದತ್ತಾಬಾಯಿ ದೃಷ್ಟಿ ಮನೆಗೆ ಹೋಗೋದಕ್ಕೆ ಒಪ್ಕೋತಾರೆ. ಶರು ಹೇಳ್ದೇ ಇದ್ರು ಕೂಡ ಆಲ್ರೆಡಿ ದೃಷ್ಟಿ ಮನೆಗೆ ದತ್ತಾಬಾಯಿ ಹೋಗೋದಕ್ಕೆ ಒಪ್ಕೋತಾ ಇದ್ರು. ಅದಕ್ಕೆ ಕಾರಣ ದೃಷ್ಟಿ ಹೇಳಿದ ಆ ಒಂದು ಮಾತು. ಇಲ್ಲಿ ದೃಷ್ಟಿ ಬೇರೆಯವ್ರ ಮನೆಗೆ ಹೋಗ್ತಾರೆ, ಹೊರಗಡೆಯವ್ರು ಯಾರೇ ಕರೆದ್ರು ಅದೇ ರೀತಿ ಇನ್ಯಾರೋ ಮೂರನೇ ವ್ಯಕ್ತಿ ಅಂದ್ಕೊಂಡು ನಮ್ಮ ಮನೆಗೆ ಬರಬಹುದಲ್ವಾ ಅಂತ ಹೇಳಿ ದೃಷ್ಟಿ ಹೇಳಿದಾಗ ದೃಷ್ಟಿ ಹೇಳಿದ ಮಾತು ದತ್ತನಿಗೆ ಸರಿ ಅಂತ ಅನ್ಸತ್ತೆ. ಹಾಗಾಗಿ ಅಕ್ಕನ ಹತ್ರ ಪರ್ಮಿಷನ್ ತಗೊಳ್ಳೋಕೆ ಮುಂದಾಗ್ತಿದ್ದಾಗೆ ಶರುನೇ ನನ್ನ ತಮ್ಮಂಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಹೇಳಿ ದೃಷ್ಟಿ ಮನೆಗೆ ಹೋಗೋದಕ್ಕೆ ಒಪ್ಪಿಗೆಯನ್ನ ಕೊಡ್ತಾರೆ. ಆದರೆ ಇಲ್ಲಿ ಶರುವಿನ ಪ್ಲಾನ್ ಬೇರೆನೇ ಆಗಿದೆ. ಅಲ್ಲಿ ಹೋಗಿ ದತ್ತನ್ಗೆ ಅವಮಾನ ಆಗಬೇಕು, ಅವ್ರ ಮನೇಲಿ ಎಲ್ಲ ಸಂಭ್ರಮ ಕೂಡ ಹಾಳಾಗಬೇಕು ಅನ್ನೋದು ಶರುವಿನ ಪ್ಲಾನ್ ಆಗಿತ್ತು. ಅದೇ ಕಾರಣಕ್ಕೆ ಶರು ಹೋಗೋದಕ್ಕೆ ಒಪ್ಕೊಂಡಿದ್ದು. ಅಲ್ಲಿ ದೃಷ್ಟಿ ಮನೆಯವ್ರು ಎಲ್ಲರೂ ಕೂಡ ದತ್ತು ಬರ್ತಾರೆ ಅಂತ ತುಂಬ ಖುಷಿಯಲ್ಲಿದ್ದಾರೆ. ಈ ಕಡೆ ದೃಷ್ಟಿ ಕೂಡ ಅಮ್ಮನ ಮನೆಗೆ ಹೋಗಿ ಅಮ್ಮಂಗೆ ಸಹಾಯ ಮಾಡ್ತಿದ್ದಾಳೆ. ದತ್ತ ಬರ್ತಾರೆ ಅಂತ ಎಲ್ಲ ರೀತಿ ಸಿದ್ಧತೆ ಮಾಡ್ಕೋತಾ ಇದ್ರೆ ಈ ಕಡೆ ಶರು ದತ್ತನಿಗೆ ಮತ್ತು ಬರೋ ಔಷಧಿನ ಮಿಕ್ಸ್ ಮಾಡಿ ಜ್ಯೂಸಲ್ಲಿ ಕೊಡ್ತಾಳೆ. ಈ ಕಡೆ ಗೊತ್ತಿಲ್ಲದೆ ಇರ್ತಕ್ಕಂಥ ದತ್ತು ಅದನ್ನ ಕುಡ್ದೇ ಬಿಡ್ತಾರೆ. ಆಗ್ತಾನೆ ಹೇಳಿದ್ರು ಯಾವುದೇ ಕಾರಣಕ್ಕೂ ಕುಡ್ದು ದೃಷ್ಟಿ ಮನೆಗೆ ಹೋಗೋದಿಲ್ಲ, ಮತ್ತೊಬ್ರು ಮನೆಗೆ ಹೋಗ್ಬೇಕಿದ್ರೆ ಆ ರೀತಿ ಕುಡ್ಕೊಂಡು ಹೋಗೋದು ತಪ್ಪಾಗತ್ತೆ ಅಂತ. ಆದ್ರೆ ಇವಾಗ ಶರು ಇಂಥ ಒಂದು ಕುತಂತ್ರ ಮಾಡಿದಾಳೆ ಅನ್ನೋದು ಗೊತ್ತಿಲ್ಲದೆ ಇರ್ತಕ್ಕಂಥ ದತ್ತ ತನ್ನ ವಿವೇಚನೆಗೆ ತಿಳಿದೇನೆ ಆ ಒಂದು ಜ್ಯೂಸನ್ನು ಕುಡಿದು ಬಿಡ್ತಾರೆ. ಆ ಜ್ಯೂಸ್ನಲ್ಲಿ ಮತ್ತು ಬರೋ ಔಷಧಿ ಮಿಕ್ಸ್ ಆಗಿದೆ. ಅದೇ ಕಾರಣಕ್ಕೆ ದತ್ತು ಎಷ್ಟು ಮಟ್ಟಿಗೆ ವಿಚಿತ್ರವಾಗಿ ನಡ್ಕೋತಿದ್ದಾರೆ ಅಂದರೆ ಸೈಲೆಂಟ್ ಬಜರಂಗಿಗೆ ಶಾಕ್ ಆಗ್ತದೆ. ದತ್ತ ಯಾವತ್ತು ಕುಡಿದ್ರೆ ಕೋಪದಲ್ಲಿರ್ತಾರೆ, ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ, ಬೇರೆ ರೀತಿ ಖಡಕ್ ಆಗಿರ್ತಾರೆ. ಆದರೆ ಈಗ ಕುಡ್ದಿರೋ ಮತ್ತು ಬರೋ ಔಷಧಿಯಿಂದ ಇಲ್ಲಿ ದತ್ತು ಸೀರಿಯಸ್ ಆಗಿಲ್ಲ, ಸಿಲ್ಲಿ ಥರ ಆಡ್ತಿದ್ದಾರೆ. ಸುಮ್ಮ ಸುಮ್ಮನೆ ನಗೋದು, ರೇಗ್ಸೋದು, ಕಾಲು ಎಳೆಯೋದು, ಅಲ್ಲೇ ಬೀಳೋದು, ಏಳೋದು, ವಿಚಿತ್ರವಾಗಿ ನಡ್ಕೋತಿದ್ದಾರೆ. ಇದರಿಂದಾಗಿ ಸೈಲೆಂಟ್ ಮತ್ತು ಬಜರಂಗಿಗೆ ಶಾಕ್ ಆಗುತ್ತೆ. ಏನಿದು ದತ್ತು, ಈ ರೀತಿ ಕುಡ್ದಿದ್ಯಲ್ಲ, ನೀನು ಕುಡ್ದಿದ್ರು ಸರಿನಾ? ದೃಷ್ಟಿ ಮನೆಗೆ ಹೋಗ್ತಿದ್ಯಾ? ಒಬ್ರು ಮನೆಗೆ ಹೋಗ್ಬೇಕಿದ್ರೆ ಈ ರೀತಿ ಮಾಡೋದು ತಪ್ಪಲ್ವಾ? ಯಾವುದೇ ಕಾರಣಕ್ಕೂ ನೀನು ಇಂಥ ಕೆಲಸ ಮಾಡ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ ದತ್ತು. ಒಬ್ರು ಮನೆಗೆ ಹೋಗ್ಬೇಕಿದ್ರೆ ಸಭ್ಯತೆಯಿಂದ ಹೋಗಬೇಕು, ಈ ರೀತಿ ಕುಡ್ಕೊಂಡು ಹೋದರೆ ಅವ್ರೇನು ಅನ್ಕೊಳ್ಳಲ್ಲ, ಎಷ್ಟು ಸಂಭ್ರಮದಿಂದ ನೀನು ಬರ್ತೀಯಾ ಅಂತ ಕಾಯ್ತಾ ಇರ್ತಾರೆ ಅವರು ಅಂತ ಬಜರಂಗಿ ಬುದ್ಧಿ ಹೇಳ್ತಾರೆ. ದತ್ತು ಯಾವ ಬುದ್ಧಿನೂ ಹೋಗ್ತಿಲ್ಲ, because ಅವರು ಮತ್ತಲ್ಲೇ ಇದ್ದಾರೆ. ನಂತರ ಇಲ್ಲಿ ಬಜರಂಗಿ ರೂಮಿಗೆ ಹೋಗ್ತಾರೆ. ಗ್ಲಾಸ್ ಬಾಟಲ್ ಎಲ್ಲ ಹಾಗೆ ಇರುತ್ತೆ, ಯಾವುದೇ ರೀತಿ ಖಾಲಿ ಆಗಿರೋದಿಲ್ಲ.
ಎಲ್ಲ ಕ್ಲೀನ್ ಆ್ಯಂಡ್ ಕ್ಲಿಯರ್ ಕ್ಲಿಯರ್ ಆಗಿರೋದನ್ನ ನೋಡಿದೆ ಇಲ್ಲಿ ಬಜರಂಗಿಗೆ ಅನ್ಸುತ್ತೆ, ಖಂಡಿತ ದತ್ತು ಕುಡ್ದಿಲ್ಲ, ದತ್ತು ಕುಡ್ದಿದ್ರೆ ಈ ರೀತಿ ಇರ್ತಿರ್ಲಿಲ್ಲ, ಖಂಡಿತ ದತ್ತು ಬೇರೆ ಏನೋ ಕುಡ್ದಿದ್ದಾನೆ, ಖಂಡಿತ ಅದೇನು ಅಂತ ಗೊತ್ತಾಗ್ತಿಲ್ಲ ಅಂತ. ಹಾಗಾಗಿ ದತ್ತು ಈ ರೀತಿ ಆಡಿದ್ರೆ ಖಂಡಿತ ದೃಷ್ಟಿ ಮನೇಲಿ ತುಂಬ ಬೇಜಾರಾಗ್ಬೋದು, ಜೊತೆಗೆ ಇವನ ಮರ್ಯಾದೆ ಕೂಡ ಹೋಗುತ್ತೆ ಅಂತ ಯೋಚಿಸಿ ಸೈಲೆಂಟ್ ನೀನು ಕೂಡ ದತ್ತು ಜೊತೆ ಹೋಗು, ಯಾವುದೇ ಕಾರಣಕ್ಕೂ ಅವ್ರಿಗೆ ಇವನು ಕುಡ್ದಿದ್ದಾನೆ ಅಂತ ಗೊತ್ತಾಗಬಾರ್ದು, ಆ ರೀತಿ ನೀನು ಮ್ಯಾನೇಜ್ ಮಾಡಬೇಕು ಅಂತ ಬಜರಂಗಿ ಸೈಲೆಂಟ್ನ ಹೇಳಿ ಕಳಿಸ್ತಾರೆ. ಅತ್ತ ಕಡೆ ಚೆನ್ನಮ್ಮವರು ದೃಷ್ಟಿ ನಿಜವಾಗ್ಲೂ ಕೂಡ ಅಳಿಯಂದ್ರು ಬರ್ತಾರಲ್ವ ಸಾಹುಕಾರು ಅಂದಾಗ ಖಂಡಿತ ಅಮ್ಮ ಬಂದೇ ಬರ್ತಾರೆ ಅಂತ ಹೇಳ್ತಾರೆ. ಅತ್ತ ಕಡೆ ಮಹಾದೇವ್ ಅವ್ರಿಗೆ ಈ ಮುದೇವಿ ಅಂತ ಹೇಳ್ತಿದ್ದಾಗೆ ಚೆನ್ನಮ್ಮ ಅಳಿಯಂದ್ರು ಬಂದಾಗ ಸಾಹುಕಾರ ಮುಂದೆ ಈ ರೀತಿ ಎಲ್ಲ ದತ್ತಾಬಾಯಿ ಮುಂದೆ ನನ್ನ ಮುದೇವಿಗೆ ದೇವಿ ಅಂತ ಕರಿಬೇಡ ಅಂತ ಹೇಳಿ ಮಹಾದೇವ್ ಅವರು ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸೈಲೆಂಟ್ ಜೊತೆ ದ ದೃಷ್ಟಿ ಮನೆಗೆ ದತ್ತಾಬಾಯಿ ಬಂದಿದ್ದೆ, ದೃಷ್ಟಿ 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 ಅಂತ ಹೇಳಿ ಮತ್ತಲ್ಲೇ ಕರೀತಿದ್ದಾರೆ. ದೃಷ್ಟಿ ತುಂಬ ಖುಷಿಯಿಂದ ಹೋಗ್ತಾಳೆ. ಕೊನೆಗೂ ಬಂದ್ರ ಸಾಹೇಬ್ರೆ, ನಿಜವಾಗ್ಲೂ ನಿಮ್ಮನ್ನ ನೋಡಿ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳಿದಾಗ ಈ ಕಡೆ ಚೆನ್ನಮ್ಮ ಅವರು ಆರತಿ ತಗೊಂಡು ಬರ್ತಾರೆ, ಮಂಗಳಾರತಿ ತೆಗಿತಿದ್ದಾರೆ. ಏನೋ ಇದು ಸೈಲೆಂಟ್ ಮಂಗಳಾರತಿ ಎತ್ತುತ್ತಿದ್ದಾರಲ್ಲೋ ಬರ್ತಾ ಇದ್ದಾಗೆ ನಮಗೆ ಅಂತ ಜೋಕ್ ಮಾಡ್ತಿದ್ದೆ. ದತ್ತಾಬಾಯಿ ಸುಮ್ಮನಿರಿ ದತ್ತಾಬಾಯಿ, ಆಮೇಲೆ ನೀವು ಕುಡ್ತಿದ್ರ ಅಂತ ಎಲ್ರಿಗೂ ಡೌಟ್ ಬಂದ್ಬಿಡುತ್ತೆ ಅಂತ ಸೈಲೆಂಟ್ ಹೇಳ್ತಿದ್ರು. ಇಲ್ಲಿ ದತ್ತಾಬಾಯಿ ಕೇಳ್ತಿಲ್ಲ. ಈ ಕಡೆ ದೃಷ್ಟಿ ಏನದು ದತ್ತು ಸಾಹೇಬರು ಎಷ್ಟು ಖುಷಿಯಾಗಿದ್ದಾರೆ ಅಂತ ಅನ್ಕೋತಿದ್ದಾಳೆ, ಅವಳಿಗೂ ಕುಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ನಂತರ ಮನೆ ಒಳಗಡೆ ಬರ್ತಾರೆ. ಮಾವನ್ ತೋರಣ ಅಲ್ಲೇ ಇರತ್ತೆ. ಏನದು ಮಾವು ಎಲ್ಲ ಇವಾಗ ಇವಾಗೇನು ಯುಗಾದಿ ಹಬ್ಬನ ಅಂತ ದತ್ತಾಬಾಯಿ ಕೇಳಿದಾಗ ನಾವು ಯುಗಾದಿ ಹಬ್ಬನ ಆಚರಿಸಿರ್ಲಿಲ್ಲ, ನೀವು ಬಂದಿರೋ ದಿನಾನೇ ಯುಗಾದಿ ಹಬ್ಬ ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಅದೇ ಕಾರಣಕ್ಕೋಸ್ಕರ ಇದಿರೋದು ಅಂತ ಹೇಳಿ ಮಹಾದೇವ್ ಅವರು ತೋರಣ ಕಟ್ಟೋಕೆ ಹೋಗ್ತಾರೆ. ತೋರಣ ಕಟ್ಟೋಕೆ ಕಷ್ಟಪಡ್ತಿದ್ದಾಗ ದತ್ತಾಬಾಯಿ ತಾನೇ ಹೋಗಿ ತೋರಣ ಕಟ್ಟೋದಕ್ಕೆ ಹೋಗ್ತಾರೆ. ಅದನ್ನ ನೋಡಿ ನಿಜವಾಗ್ಲೂ ದೃಷ್ಟಿಗೆ ಖುಷಿ ಆಗ್ಬಿಡುತ್ತೆ. ದತ್ತ ಸಾವ್ಕಾರರು ನಮ್ಮನೆ ತೋರಣ ಕಟ್ತಿದ್ದಾರೆ, ನಿಜವಾಗ್ಲೂ ಸಾವ್ಕಾರಲ್ಲಿ ಎಷ್ಟೆಲ್ಲ ಬದಲಾವಣೆ ಆಗಿದೆ, ನಿಜವಾಗ್ಲೂ ಸಾವ್ಕಾರನ ಈ ರೀತಿ ನೋಡ್ತಿದ್ರೆ ತುಂಬಾನೇ ಖುಷಿ ಆಗ್ತದೆ ಅಂತ ಅನ್ಕೋತಾಳೆ ದೃಷ್ಟಿ. ಅಲ್ಲಿ ಸೈಲೆಂಟ್ ಹೋಗಿದೆ, ಇನ್ನೇನು ಎಡ್ವರ್ಟ್ ಆಗ್ಬೋದು, ದತ್ತಾಬಾಯಿ ಕುಡ್ದಿರೋದು ಗೊತ್ತಾಗ್ಬಿಡ್ಬೋದು ನಡ್ಕೋತಿರೋ ರೀತಿಗೆ ಅಂತ ಸೈಲೆಂಟ್ ಅನ್ಕೊಂಡಿದ್ದೆ. ಆ ದತ್ತಾಬಾಯಿ ನಾನು ಕಟ್ತೀನಿ, ನೀವು ಈ ಕಡೆ ಬನ್ನಿ ಅಂದಾಗ ಏನು ನೀನು ಕಟ್ತೀಯ, ನೀನಿರೋ ಇಷ್ಟುದ್ದಕ್ಕೆ ಕಟ್ಟಕ್ಕಾಗತ್ತಾ, ಸುಮ್ಮನೆ ಹೋಗ್ತಾ ಇರು ಅಂತ ಹೇಳಿ ಅಲ್ಲೂ ಜೋಕ್ ಮಾಡ್ತಾರೆ. ಫೈನಲಿ ಕಟ್ತಾರೆ. ಇಲ್ಲಿ ಮಹಾದೇವ್ ಅವ್ರಿಗೂ ಏನೋ ಒಂದು ರೀತಿ ವಿಚಿತ್ರವಾಗಿ ನಡ್ಕೋತಿದಾರಲ್ಲ ಅಂತ ಅನ್ಸುತ್ತೆ. ನಂತರ ದತ್ತಾಬಾಯಿ ಬಂದಿದ್ದೆ, ದಯವಿಟ್ಟು ಸಾವ್ಕಾರ ನೀವಿಲ್ಲಿ ಕುತ್ಕೋಬೇಕು, ಒಂದು ಶಾಸ್ತ್ರ ಇದೆ ಅಂತ ಹೇಳ್ತಾರೆ ಚೆನ್ನಮ್ಮ. ಏನು ಶಾಸ್ತ್ರ ಏನು ಅಂತ ಕೇಳಿದಾಗ ಕುತ್ಕೊಳ್ಳಿ ಸಾಹೇಬ್ರೆ, ನಿಮಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಮತ್ತೆ ದೃಷ್ಟಿ ಇಬ್ಬರನ್ನ ಕೂಡ ಕೂರಿಸ್ತಾರೆ. ಕೂರಿಸ್ತಿದ್ದಾಗೆ ಸಾವ್ಕಾರ ನಮ್ಮ ದೃಷ್ಟಿ ಇನ್ನೂ ಕೂಡ ಅರ್ಶಿಣದ ದಾರದಲ್ಲೇ ಇದ್ದಾಳೆ, ಅದಕ್ಕೆ ನಮ್ಮ ಯೋಗ್ಯತೆ ಮಟ್ಟಿಗೆ ಒಂದು ಸಣ್ಣದಾಗಿ ತಾಳಿ ತೊಗೊಂಡು ಬಂದಿದ್ದೀವಿ, ಅದನ್ನು ನೀವು ಮತ್ತೆ ದೃಷ್ಟಿ ಕುತ್ತಿಗೆಗೆ ಕಟ್ಟಬೇಕು ಅಂತ ಹೇಳ್ತಾರೆ. ಇಲ್ಲಿ ದೃಷ್ಟಿ ಹಾಗೆ ನೋ ನೋಡ್ತಿದ್ದಾಳೆ, ಏನಪ್ಪ ಇದು ಅಮ್ಮ ಏನು ಮಾಡ್ತಿದ್ದಾರೆ, ದತ್ತ ಸಾಹುಕಾರು ಖಂಡಿತ ಕೋಪ ಮಾಡ್ಕೋತಾರೆ, ಖಂಡಿತ ಕೊಟ್ಟೋ ಕಟ್ಟೋಕೆ ಒಪ್ಕೊಳ್ಳೋದಿಲ್ಲ, ಆಮೇಲೆ ಎಲ್ಲ ಕೂಡ ಹಾಳಾಗ್ಬಿಡತ್ತೆ ಅಂತ ಅನ್ಕೋತಿರ್ತಾಳೆ. ಇಲ್ಲಿ ಚೆನ್ನಮ್ಮ ಮತ್ತು ಮಹಾದೇವ್ ಅವರು ಕೂಡ ಏನು ಹೇಳ್ಬೋದು ದತ್ತಾಬಾಯಿ ಅಂತ ಅಂದ್ಕೊಂಡು ಅವರು ಕೂಡ ಗಾಬರಿ ಆಗಿರ್ತಾರೆ. ಆದರೆ ದತ್ತಾಬಾಯಿ ಸರಿ ಅದಕ್ಕೇನಂತೆ ಕಟ್ಟಣ ಬಿಡಿ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಫುಲ್ ಖುಷಿ ಆಗ್ಬಿಡತ್ತೆ. ಈ ಕಡೆ ಸೈಲೆಂಟ್ಗಂತೂ ಏನಿದು ದತ್ತಾಬಾಯಿ ನಿಜವಾಗ್ಲೂ ಕುಡಿದ ಮತ್ತಲ್ಲಿ ಏನು ಮಾಡ್ತಿದ್ದೀನಿ ಅಂತಾನೆ ಗೊತ್ತಿಲ್ವಾ, ನಿಜವಾಗ್ಲೂ ದೃಷ್ಟಿಗೆ ಖುಷಿಯಿಂದ ತಾಳಿ ಕೊಟ್ಟೋಕೆ ಒಪ್ಕೊಂಡ್ಬಿಟ್ರ ಅಂತ ಅನ್ಕೋತಿದ್ದಾರೆ. ಆದರೆ ಅದಕ್ಕೂ ಮೊದಲು ಹಾರನ ಬದಲಾಯಿಸ್ಕೋಬೇಕು ಸಾವ್ಕಾರಿ ಅಂತ ಹೇಳಿದಾಗ ತನ್ನಾರನ ತಾನೇ ಹಾಕೊಂಡ್ಬಿಡ್ತಾರೆ ದತ್ತಾಬಾಯಿ. ಅದು ದೃಷ್ಟಿಗೆ ಹಾಕಬೇಕಾಗಿತ್ತು ಸಾವ್ಕಾರಿ ಅಂತ ಹೇಳಿ ಮಹಾದೇವ್ ಅವರು ಹೇಳಿದಾಗ ಹೌದಲ್ವಾ ಹೌದು ಅಂತ ಹೇಳಿ ದೃಷ್ಟಿ ಮತ್ತು ದತ್ತಾಬಾಯಿ ಇಬ್ಬರು ಕೂಡ ಹಾರವನ್ನು ಬದಲಾಯಿಸ್ಕೋತಾರೆ. ನಂತರ ತಾಳಿ ಕಟ್ಟಬೇಕು ಅಂದಾಗ ಕೊಡಿ ತಾಳಿ ಕಟ್ಟೋಣ, ಅದಕ್ಕೇನಂತೆ ಕಟ್ತೀನಿ ದೃಷ್ಟಿ ಅಂದಾಗ ದೃಷ್ಟಿ ತುಂಬ ಖುಷಿಯಿಂದ ಒಪ್ಕೋತಾಳೆ. ಫೈನಲಿ ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ಮತ್ತೊಮ್ಮೆ ತಾಳಿ ಕಟ್ಟಿ ಮತ್ತೊಮ್ಮೆ ಮದುವೆ ಆಗೇ ಬಿಡ್ತಾರೆ. ಈ ಕಡೆ ದೃಷ್ಟಿಗೆ ಫುಲ್ ಖುಷಿ ಆಗ್ತದೆ. Because ಇಲ್ಲಿ ದತ್ತಾಬಾಯಿಗೆ ನಿಜವಾಗ್ಲೂ ಕೂಡ ಮತ್ತೆ ಬರೋ ಔಷಧಿ ಹಾಕಿಲ್ಲ ಅಂದಿದ್ರೆ ಇದ್ಯಾವುದೂ ಕೂಡ ನಡೀತಾ ಇರಲಿಲ್ಲ. ಆದರೆ ಶರು ಮಾಡಿರೋ ಒಂದು ಪ್ಲ್ಯಾನಿಂದ ನಿಜವಾಗ್ಲೂ ದೃಷ್ಟಿಗೆ ಒಳ್ಳೆಯದೇ ಆಗಿದೆ. ದೃಷ್ಟಿ ಮನೆಗೆ ಅವಮಾನ ಆಗಬೇಕು, ಆ ಕಾರ್ಯಕ್ರಮ ಹಾಳಾಗಬೇಕು ಅಂತ ಹೇಳಿ ಶರು ಈ ರೀತಿ ಮತ್ಬರ ಔಷಧಿನ ಮಿಕ್ಸ್ ಮಾಡಿ ದತ್ತನಿಗೆ ಕುಡಿಯೋಕೆ ಕೊಟ್ಟರು. ಆದರೆ ಇದರಿಂದ ದತ್ತ ನಿಜವಾಗ್ಲೂ ಕೂಡ ದೃಷ್ಟಿಗೆ ಹೇಗೆ ಬೇಕೋ ಹಾಗೇನೆ ನಡ್ಕೋತಿದ್ದಾರೆ, ಎಲ್ಲ ಕೂಡ ಒಳ್ಳೆಯದೇ ಆಗ್ತದೆ. ಹಾಗಿದ್ರೆ ಫೈನಲಿ ಶರುವಿಗೆ ನಿಜವಾಗ್ಲೂ ಕೂಡ ದತ್ತಾನೇ ಕೆಡ್ಡ ತೋಡಿದ್ರು ಅಂತ ಹೇಳ್ಬೋದು. ಯಾಕಂದರೆ ಶರು ಊಹಿಸಲಾಗದ ತಿರುವು ನಿಜವಾಗ್ಲೂ ಕೂಡ ಸಿಕ್ಕಿದೆ ಅಂತ ಕೂಡ ಹೇಳ್ಬೋದು. ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಶರು ದೃಷ್ಟಿನ ಮಗದೊಮ್ಮೆ ದತ್ತು ಮದುವೆ ಆಗ್ತಾನೆ ಅಂತ. ಈ ವಿಷಯ ಕೇಳ್ತಿದ್ದಾಗೆ ನಿಜವಾಗ್ಲೂ ಶರುಗೆ ಶಾಕ್ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಯಾವ ರೀತಿ ಕತೆ ಟ್ವಿಸ್ಟ್ ತಗೊಳುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವ.